ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಪ್ರಮುಖ ಪಂದ್ಯವನ್ನು ನಮ್ಮ RCB ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೋತ ಬಳಿಕ ನಮ್ಮ RCB ತಂಡದ ನಾಯಕನಾಗಿರುವಂಥ rajatpatidar ಏನೆಲ್ಲ ಮಾತನಾಡಿದರು, ನಮ್ಮ RCB ತಂಡದ ಸೋಲಿಗೆ ಏನು ಪ್ರಮುಖ ಕಾರಣ ಅಂತ ಹೇಳಿದರು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಿನ್ನೆ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು RCB ತಂಡಗಳ ನಡುವಿನ ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ನಮ್ಮ RCB ತಂಡವು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ತನ್ನ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಸ್ಗಳನ್ನು ಕಳೆದುಕೊಂಡು 163 ರನ್ಸ್ಗಳನ್ನು ಕಲೆ ಹಾಕಿತು. ಮತ್ತು ಈ ಸ್ಕೋರನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಕೇವಲ 17.5 ಓವರ್ಗಳಲ್ಲಿ 4 ವಿಕೆಟ್ಸ್ಗಳನ್ನು ಕಳ್ಕೊಂಡು 169 ರನ್ಸ್ಗಳನ್ನು ಬಾರಿಸಿ ಚೇಸ್ ಮಾಡಿತು ಅಂತಾನೆ ಹೇಳಬಹುದು. ಇನ್ನು ಈ ಒಂದು ಪಂದ್ಯದ ಬಳಿಕ ಮಾತನಾಡಿದಂಥ ನಮ್ಮ RCB ತಂಡದ ನಾಯಕನಾಗಿರುವ rajatpatidar ಅವರು, ನಮ್ಮ RCB ತಂಡದ ಸೋಲಿಗೆ ಪ್ರಮುಖ ಕಾರಣ ನಮ್ಮ ಬ್ಯಾಟಿಂಗ್ ಲೈನಪ್. philsalt ಮತ್ತು viratkohli ಅವರು ಪ್ರಾರಂಭಿಕರಾಗಿ ಬಂದು ಒಳ್ಳೆಯ ಪಾರ್ಟ್ನರ್ಶಿಪ್ಪನ್ನು ನೀಡಿದರು. ಅದರಲ್ಲೂ philsalt ಅವರು ಬಡಿ ಆಟವನ್ನು ಆಡಿ ಕೇವಲ 17 ಎಸೆತಗಳಲ್ಲಿ 37 ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿ RCB ತಂಡಕ್ಕೆ ದೊಡ್ಡ ಮೊತ್ತವನ್ನು ಕಲೆ ಹಾಕಲು ಪ್ರಯತ್ನಿಸುತ್ತಿದ್ದರು. ಆದರೆ 3.5ನೇ ಓವರ್ನಲ್ಲಿ philsalt ಅವರು ಇಲ್ಲದಿರುವ ರನ್ ಕದಿಯಲು ಹೋಗಿ ಮೊದಲ ವಿಕೆಟನ್ನು ಒಪ್ಪಿಸಿದರು. ಇಲ್ಲಿಂದ ನಮ್ಮ RCB ತಂಡಕ್ಕೆ ಎದುರಾಗಿದ್ದು ಸಂಕಷ್ಟ. 3.5 ಓವರ್ಗಳಿಗೆ 61 ರನ್ಸ್ಗಳನ್ನು ಕಲೆ ಹಾಕಿ ಮೊದಲ ವಿಕೆಟನ್ನು ಕಳೆದುಕೊಂಡಿದ್ದ ನಮ್ಮ RCB ತಂಡ 10 ಓವರ್ಗಳಿಗೆ ಕೇವಲ 90 ರನ್ಸ್ಗಳನ್ನು ಕಲೆ ಹಾಕಿ 4 ವಿಕೆಟ್ಸ್ಗಳನ್ನು ಕಳೆದುಕೊಂಡಿತು. ಇದು ನಮ್ಮ RCB ತಂಡಕ್ಕೆ ದೊಡ್ಡ ಹೊಡೆತವನ್ನೇ ಕೊಟ್ಟಿತು. ಮತ್ತು ಇಂದು ನಮ್ಮ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂ ನಾವು ಅಂದುಕೊಂಡ ಹಾಗೆ ನಮಗೆ ಸಪೋರ್ಟ್ ನೀಡಲಿಲ್ಲ. ಆದಷ್ಟು ಬೇಗ ನಾವು ವಿಕೆಟ್ಸ್ಗಳನ್ನು ಕಳೆದುಕೊಂಡಿದ್ದು ನಮ್ಮ RCB ತಂಡಕ್ಕೆ ದೊಡ್ಡ ಸಂಕಷ್ಟವನ್ನು ತಂದುಕೊಟ್ಟಿತು ಮತ್ತು ಈ ಪಂದ್ಯದ ಸೋಲಿಗೆ ಕಾರಣವಾಯಿತು ಎಂದು rajatpatidar ಮಾತನಾಡಿದರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ. ಧನ್ಯವಾದ.